ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯಲ್ಲಿ ಕೇವಲ ವೀರವನಿತೆಯರು ಅಲ್ಲದೆ ಲೇಖಕಿಯರು ಸಹ ತಮ್ಮ ಛಾಪು ಮೂಡಿಸಿದ್ದಾರೆ ಎನ್ನಲಾಗಿದೆ. ಹೌದು, ಜಿಲ್ಲೆಯಲ್ಲಿ ಮಹಿಳೆಯರೇ ಸೇರಿ ಕತೆ, ಕವನ ಸಂಕಲನಗಳನ್ನ ಬಿಡುಗಡೆ ಮಾಡುವುದರ ಮೂಲಕ ಮೇಲುಗೈ ಸಾಧಿಸಿದ್ದಾರೆ. ಅದರಂತೆ ಜಿಲ್ಲೆಯಲ್ಲಿ ಸಂಘ ಕೂಡ ಹುಟ್ಟುಹಾಕಿ ಕವಯತ್ರಿಗಳ ಬೆಳವಣಿಗೆಗೆ ಕಾರಣರಾಗಿದ್ದಾರೆ. ಅದರಂತೆ ಇಂದು ಸಂಘದ ಪೂರ್ವಭಾವಿ ಸಭೆ ನಗರದ ಪತ್ರಿಕಾ ಭವನದ ಅಂಬೇಡ್ಕರ್ ಸಭಾಂಗಣದಲ್ಲಿ ನಡೆಯಿತು. ಸಭೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿರುವ ಕವಯತ್ರಿ ನಿರ್ಮಲಾ ಮರಡಿಹಳ್ಳಿ, ಉಪಾಧ್ಯಕ್ಷರಾಗಿ ಶಿಕ್ಷಕರು ಹಾಗೂ ಕವಯತ್ರಿಗಳಾದ ಶಬ್ರೀನಾ ಮಹಮ್ಮದ್ ಅಲಿ, ಕಾರ್ಯದರ್ಶಿಯಾಗಿ ದೀಪಿಕಾ ಬಾಬು, ಉಪ ಕಾರ್ಯದರ್ಶಿಯಾಗಿ ಚಾಂದಿನಿ ಖಲೀದ್, ಖಜಾಂಚಿಯಾಗಿ ಮೀರಾ ಮೇಡಂ ಸಂಘದ ಉದ್ದೇಶಗಳನ್ನ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಶಿಕ್ಷಕರಾದ ವಿಜಯಲಕ್ಷ್ಮಿ ದ್ಯಾಮಕ್ಕ, ವಿಜಯಕಲಾ, ಸೌಮ್ಯ, ಮಧು, ಶ್ರುತಿ, ಶಾಂತಾ, ಶಿಲ್ಪಾ, ಭವ್ಯ ರಾಮಚಂದ್ರ, ಶೈಲಜಾ ಮತ್ತಿತರ ಲೇಖಕಿಯರು ಭಾಗವಹಿಸಿ ಸಭೆಯನ್ನ ಯಶಸ್ವಿಗೊಳಿಸಿದ್ದಾರೆ.
ನಾವು ತುಂಬ ತಾಳ್ಮೆ ತಾಳ್ಮೆಯಿಂದ ಇರಬೇಕಾಗುತ್ತೆ. ತಕ್ಷಣ ಯಾವುದೇ ನಮಗೆ ಒಂದು ಪ್ರಶಸ್ತಿ ಬಂದ್ಬಿಡ್ಬೇಕು ಆ ಥರ ಎಲ್ಲ ನಿರೀಕ್ಷೆ ಮಾಡಿದ್ರೆ ಆಗೋದಿಲ್ಲ. ನಮ್ಮ ಕೆಲಸವನ್ನ ಮುಂದುವರಿಸ್ತಾ ಹೋಗ್ಬೇಕು. ಈಗ ನೇಗಿಲ ಯೋಗಿ ಪದ್ಯದಲ್ಲಿ ಇದೆಯಲ್ಲ, ಯುದ್ಧ ಬರಲಿ ಏನಾಗ್ಲಿ ನೇಗಿಲ ಯೋಗಿ ಉಳುವುದಾವ ಬಿಡುವುದೇ ಇಲ್ಲ ಅಂತಾರಲ್ಲ, ಆ ರೀತಿಯಲ್ಲಿ ನಮ್ಮ ಸಾಹಿತ್ಯ ಕೃಷಿನ ನಾವು ಬಿಡಲೇಬಾರ್ದು. ಒಂದು ಹೇಗೆ ಅಂದರೆ, ಒಂದ್ಸಲ ಇದರಲ್ಲಿ ಉದಯ ಟಿ ವಿ ಅಂತ ಮೊದಲಿದ್ದು ಒಂದು, ಅದರಲ್ಲಿ ಕವಿಗೋಷ್ಠಿ ಬರ್ತಾ ಇತ್ತು, ಅದಕ್ಕೇನೋ ಬೇರೆ ಹೆಸರಿತ್ತು, ಅದಕ್ಕೆ ನಾವು ಅದಕ್ಕೆ ಭಾಗವಹಿಸಿದ್ವಿ. ಅದು ಟಿ ವಿನಲ್ಲೆಲ್ಲ ಬಂದ ತಕ್ಷಣ ಒಬ್ಬರು, ನಾನು ಅವಾಗ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಅವಾಗ ಯಾರ್ಯಾರೋ ಬಂದುಬಿಟ್ಟು, ನಿರ್ಮಲಾ ಮೇಡಮ್ ನೀವು ಇದನ್ನ ಮಾತ್ರ ಬ ಈಗೊಂದು ಇಪ್ಪತ್ತೈದು ವರ್ಷದ ಹಿಂದೆ ಈ ಬರವಣಿಗೆ ಮಾತ್ರ ಬಿಡಬೇಡಿ ಮೇಡಮ್, ಬರವಣಿಗೆ ಮಾತ್ರ ಬಿಡಬೇಡಿ ಮೇಡಮ್ ಅಂತ ಅದನ್ನು ತುಂಬ ಚೆನ್ನಾಗಿ ಹೇಳಿದರು ತುಂಬ. ಹಾಗಾಗಿ ನಾವು ಅದು ಪ್ರಶಸ್ತಿ ಬರಲಿ, ಬುಕ್ ಆಗಲಿ ಬಿಡಲಿ, ಬರವಣಿಗೆ ಅನ್ನೋದು ನಾವು ನಿತ್ಯ ಊಟ ಮಾಡೋದು, ತಿಂಡಿ ತಿನ್ನೋದು ಹೇಗೆ ಹಾಗೆ ಅಂತ ಬರವಣಿಗೆನ ನಾವು ಮುಂದುವರ್ಸ್ಕೊಳ್ತಾನೆ ಹೋದಾಗ ಇದು ಕನ್ನಡಕ್ಕಾಗಿ ಕೈ ಎತ್ತು ಕೈ ಕಲ್ಪವೃಕ್ಷವಾಗೋದು. ಹಾಗಾಗಿ ನಿಜವಾಗ್ಲೂ ಕನ್ನಡಕ್ಕೋಸ್ಕರ ನೀವು ಒಂದು ಅಕ್ಷರ ಬರೆದ್ರೆ ಅದಕ್ಕೆ ತಕ್ಕ ಫಲ ಕನ್ನಡ ಮಾತೆ ಕೊಟ್ಟೇ ಕೊಡ್ತಾಳೆ ಅಂತ ನಾನು ಬೇಕಾದ್ರೆ ಪ್ರಾ ಏನು ಏನಂತಾರೆ ಭರವಸೆ ಕೊಡ್ತೀನಿ ಅಂತ ಹೇಳ್ತೀನಿ. ಅದು ನನ್ನ ಸ್ವಂತ ಅನುಭವಕ್ಕೆ ಬಂದಿರೋದು. ಆದ್ರಿಂದ ಈ ಒಂದು ಬರೆಯುವ ಕಾಯಕವನ್ನು ನಾವು ಪ್ರತಿಯೊಬ್ಬರು ಕೂಡ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಅಯ್ಯೋ ನನ್ನ ಪುಸ್ತಕ ಯಾರು ಇದಾಗಲಿಲ್ಲ, ಈಗ ಸ್ವಲ್ಪ ನಿರಾಶೆಗಳು ಬರ್ತಾವಲ್ಲ, ಅವಕ್ಕೆಲ್ಲ ನಾವು ಕುಗ್ಬಾರ್ದು. ಇದೊಂದು ಶ್ರೇಷ್ಠವಾದ ಕೆಲಸ ಇದು. ಈ ಕೊಡಗಿನ ಗೌರಮ್ಮ ಅವರೆಲ್ಲ ಈ ಮೊನ್ನೆ ಮೊನ್ನೆ ಗುರುತಿಸಿರೋದು ಅವ್ರನ್ನೆಲ್ಲ ಹತ್ತು ಹದಿನೈದು ವರ್ಷದ ಹಿಂದೆ ಗುರುತಿಸಿದ್ದಾರೆ. ಎಷ್ಟೋ ಜನ ಕೊಡಗಿನ ಗೌರಮ್ಮ ಅವ್ರದ್ದು ಏನು ಪರಿಚಯನೇ ಇರಲಿಲ್ಲ. ಆಮೇಲೆಲ್ಲ ಏನು ಯಾರು ಮೊದಲು ಬರೀತಾ ಇದ್ದಿದ್ದು ಅಂತ ಎಲ್ಲ ಅನ್ವೇಷಣೆ ಮಾಡಿದಾಗ, ಸಂಶೋಧನೆ ಮಾಡಿದಾಗ ಕೊಡಗಿನ ಗೌರಮ್ಮ ಅವರೆಲ್ಲ ಪರಿಚಯ ಆಗಿರೋದು. ಆದ್ರಿಂದ ಹಾಗಾಗಿ ಚಿತ್ರದುರ್ಗದಲ್ಲಿ ಯಾರ್ಯಾರು ಬರೀತಾ ಇದ್ದಾರೆ ಅನ್ನೋ ಅನ್ನೋದಕ್ಕೆ ಇದು ಈಗಲೇ ನಿಮಗೆ ಗೊತ್ತಾಗಲ್ಲ. ಇದ್ರ ಫಲ ಏನು ಸಿಗುತ್ತೆ ಅಂದರೆ ಈಗಲೇ ಗೊತ್ತಾಗಲ್ಲ. ಇನ್ನೊಂದು ಇಪ್ಪತ್ತು ವರ್ಷ ಆದಮೇಲೆ ಇದರ ಫಲ ಇಷ್ಟೆಲ್ಲ ಮಹಿಳೆಯರು ಇದ್ರು ಇಲ್ಲಿ, ಇವರೆಲ್ಲ ಬರೀತಾ ಇದ್ರು, ಇಷ್ಟು ಜನಕ್ಕೆ ಪ್ರೇರಣೆ ನೀಡಿದ್ರು, ಇದೆಲ್ಲ ಕೂಡ ಒಂದು ದಾಖಲೆ ಆಗುತ್ತೆ. ಹಾಗಾಗಿ ಯಾರು ಕೂಡ ನಿರಾಶೆ ಆಗ್ಬೇಡ್ರಿ, ಇದು ಫಲ ಕೊಟ್ಟೆ ಕೊಡ್ತೆ ಅಂತ ನಾನು ನಿಮಗೆ ಭರವಸೆಯನ್ನ ಹೇಳ್ತೀನಿ. ಮೊನ್ನೆ ನಮ್ಮ ವಿದ್ಯಾರ್ಥಿಯೊಬ್ಬ ಫೋನ್ ಮಾಡಿದ್ದ. ನಾನು ಶಾ ನಮ್ಮ ಕಾಲೇಜಲ್ಲಿ ಶಾಲೆಯಲ್ಲಿ ಹಾಗೆ ಬ ಏನೇನಕ್ಕೂ ಪ್ರತಿ ಸಲ ಅವ್ರಿಗೊಂದು ನೋಟಿಸ್ ಬೋರ್ಡಲ್ಲಿ ಒಂದು ಕ್ಯಾಪ್ಷನ್, ಒಂದು ಏನೋ ನುಡಿ ಕೊಟ್ಬಿಟ್ಟು ಅದಕ್ಕೆ ಪದ್ಯ ಬರೀರಿ ಅಂತ ಹೇಳ್ತಾ ಇದ್ದೆ. ಆ ಥರ ಆಮೇಲೆ ಅವ್ರದ್ದೆಲ್ಲ ನಮ್ದು ಇದೆಲ್ಲ ಪಾಠದ ಬಿಟ್ಟು ಎಕ್ಸ್ಟ್ರಾ ಕೆಲಸಗಳಿದು. ಆಮೇಲೆ ಆ ಪದ್ಯಗಳನ್ನೆಲ್ಲ ಕಲೆಕ್ಟ್ ಮಾಡಿ ಅದ್ರಲ್ಲಿ ಯಾವ್ಯಾವ ಚೆನ್ನಾಗಿದೆ ಅಂತೇಳಿ ಅವ್ರಿಗೆಲ್ಲ ನಾವು ಬಹುಮಾನ ಕೊಡಿಸಿ ಕವಿಗೋಷ್ಠಿಗಳು ಮಾಡ್ತಾ ಇದ್ವಿ, ಮಕ್ಕಳಿಗೆ ಕವಿಗೋಷ್ಠಿಗಳು ಮಾಡ್ತಾ ಇದ್ವಿ. ಹಾಗಾಗಿ ಅದ್ರಲ್ಲಿ ತು ಸುಮಾರು ಜನ ಬರೀತಾ ಇದ್ದಾರೆ. ನಮ್ಮ ಮಕ್ಕಳು ಈಗಲೂ ಅವರೆಲ್ಲ ಇಂಜಿನಿಯರ್ಗಳಾಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ, ಏನೇನೋ ಏನೇನೋ ಬೇರೆ ಬೇರೆ ಕಡೆ ಇದ್ದಾರೆ. ಆದರೆ ಕೆಲವು ಪದ್ಯಗಳು ಬರೆದು ಮೇಡಮ್ ಇದನ್ನ ಕರೆಕ್ಷನ್ ಮಾಡ್ರಿ ಅಂತ ಹೇಳ್ತಾರೆ. ಮೊನ್ನೆ ಒಬ್ಬ ಹುಡುಗ ಶ್ರೀಹರ್ಷ ಅಂತ, ಮೇಡಮ್ ನಾನೀಗ ನೀವು ನಾನು ಏಯ್ತ್ ಇದ್ದಾಗಿಂದ ಬರಿತಾ ಇದ್ದೀನಿ, ಬುಕ್ ಮಾಡಬೇಕು ಅಂತ ಅಂದ. ಹಾಗಾಗಿ ಆರು ವರ್ಷ ಆಯ್ತು ಮೇಡಮ್ ನಾನು ಬರೆಯಕ್ಕೆ ಶುರು ಮಾಡಿ ಆಗ್ಲೇ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಈಗಿನ ಹುಡುಗರಿಗೆ ಈಗಿನ ಮಕ್ಳಿಗೆ ಏನಪ್ಪ ಅಂದ್ರೆ ಭಾಳ ವೇಗ ಬಯಸ್ತಾರೆ ಅವರು. ನಾನು ಇಷ್ಟೆಲ್ಲ ಬರಿತಾ ಇದ್ದೀನಲ್ಲ, ನಾನು ಬೇಗ ಬುಕ್ ಮಾಡ್ಬಿಡ್ಬೇಕು ಅಂತ ಹೇಳ್ದ. ಅವಾಗ ನಂದು ನೀ ಏನೇನು ಓದಿದೀಯಾ ಅಂದ್ರೆ ನೀನು ಓದೋಕ್ಕೆ ಟೈಮ್ ಸಿಕ್ಕಿಲ್ಲ ಅಂತ ಹೇಳ್ತಾನೆ. ಹಾಗಾಗಿ ಓದೋಕ್ಕೆ ಟೈಮ್ ಸಿಕ್ಕಿಲ್ಲ ಅಂದ್ರೆ ನೀನು ನೀನು ಓದ್ತಾ ಹೋದಾಗ ನಿನ್ನ ಬರವಣಿಗೆ ಯಾವ ಮಟ್ಟದಲ್ಲಿದೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಫಸ್ಟು ನೀನು ಒಂದು ಲೇಖನ ಬರಿಬೇಕು ಅಂದ್ರೆ ಒಂದು ಐವತ್ತು ಲೇಖನ ನಾವು ಓದಿರ್ಬೇಕು. ಒಂದು ಪುಸ್ತಕ ಇದು ಕಂಪ್ಲೀಟ್ ಮಾಡಬೇಕು, ಒಂದು ಪುಸ್ತಕ ಬರಿಬೇಕು ಅಂದ್ರೆ ಒಂದು ಐವತ್ತು ಪುಸ್ತಕ ನಾವು ಓದಿರ್ಬೇಕು. ಹಾಗಾಗಿ ನಾವು ಓದೋದ್ರ ಕಡೆನೂ ಅದ್ರ ಜೊತೆಗೆ ಓದೋದು ಇರಬೇಕು.
ಪಾತಾಳ ಮುಟ್ಟಿದ ಈರುಳ್ಳಿ ಬೆಲೆಯಿಂದ ರೈತಾಪಿ ವರ್ಗ ಕಂಗಾಲಾಗಿದ್ದು, ಮೊದಲೇ ನೀರಿಲ್ಲದೆ ಬರಗಾಲ ಬವಣೆಯಿಂದ ಬಳಲುತ್ತಿರುವ ಚಳ್ಳಕೆರೆ ತಾಲೂಕಿನ ರೈತರಿಗೆ ಈರುಳ್ಳಿ ಬೆಲೆ ನೆಲಕಚ್ಚಿರುವುದರಿಂದ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಈರುಳ್ಳಿ ಬೆಳೆದ ರೈತನ ಸಂಕಷ್ಟ ಜೀವನವೇ ದುಸ್ತರವಾಗಿದೆ. ಬದುಕಿಗೆ ಆಸರೆಯಾಗಬೇಕಿದ್ದ ಈರುಳ್ಳಿ ಬಾಳಲ್ಲಿ ಕಣ್ಣೀರು ಹಾಕುವಂತೆ ಮಾಡಿದೆ. ಕಳೆದ ತಿಂಗಳಿದ್ದ ಅರ್ಧದಷ್ಟು ಈಗ ಬೆಲೆಯಿಲ್ಲದೆ ಅನ್ನದಾತ ಕಂಗಾಲಾಗಿದ್ದಾನೆ. ಹೌದು, ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ಬೋಸೇದೇವರಹಟ್ಟಿ ಗ್ರಾಮದ ರೈತ ರುದ್ರಮುನಿ ತನ್ನ ಎರಡು ಎಕರೆ ಹೊಲದಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈರುಳ್ಳಿ ಬೆಳೆದಿದ್ದಾನೆ. ಆದರೆ ಈರುಳ್ಳಿ ಬೆಲೆ ಕುಸಿತದಿಂದ ಸಾಲದ ಸುಳಿಗೆ ಸಿಲುಕಿದ್ದಾನೆ. ಬೆಂಗಳೂರು ಮಾರುಕಟ್ಟೆಯಲ್ಲಿ ಈರುಳ್ಳಿ ಬೆಲೆ ಐವತ್ತು ಕೆಜಿಗೆ ನಾನ್ನೂರು ಅಥವಾ ಐನೂರು ರೂಪಾಯಿ ಇದೆ. ಈರುಳ್ಳಿ ಕಿತ್ತು ಗ್ರೇಡಿಂಗ್ ಮಾಡಿ ಮಾರುಕಟ್ಟೆಗೆ ಸಾಗಿಸಲು ಐವತ್ತು ಕೆಜಿಯ ಪ್ರತಿ ಪ್ಯಾಕೆಟ್ಗೆ ಮುನ್ನೂರರಿಂದ ನಾನ್ನೂರು ರು ಖರ್ಚು ತಗುಲುತ್ತದೆ. ಕಟಾವು, ಆಳುಗಳ ಖರ್ಚು, ಸಾಗಾಣಿಕೆ ವೆಚ್ಚ ಹಣವೂ ಕೂಡ ಮರಳಿ ಬರುವುದಿಲ್ಲ. ಹೀಗಾಗಿ ತುಂಬಾ ನಷ್ಟ ಉಂಟಾಗಿದೆ. ರೈತರು ಬೆಳೆದ ಬೆಳೆಗಳನ್ನ ಮಾರಾಟ ಮಾಡಲು ಸಮರ್ಪಕ ಮಾರುಕಟ್ಟೆ ವ್ಯವಸ್ಥೆ ಕಲ್ಪಿಸಬೇಕು ಎಂದು ರೈತ ರುದ್ರಮುನಿ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಇದೇ ವೇಳೆ ರೈತರಾದ ಅಜ್ಜಯ್ಯ, ಬಂಗಾರಪ್ಪ, ಮಂಜಪ್ಪ, ಲಕ್ಷ್ಮಮ್ಮ, ತಿಪ್ಪಜ್ಜಿ, ಹೊನ್ನಮ್ಮ, ಶಂಕರಪ್ಪ, ರುದ್ರಪ್ಪ, ವೆಂಕಟೇಶ್ ಇತರರು ಹಾಜರಿದ್ದರು.
ಹೇಳಂದಟ್ಟಿಗ ನನ್ನ ಹೆಸರು ರುದ್ರಮುನಿ ಬೋಸೇರಟ್ಟಿ. ನಾವು ಈರುಳ್ಳಿ ಬೆಳೆಯ ರೈತರು. ನಾವು ಈ ವರ್ಷ ಸುಮಾರು ಎರಡು ಎಕರೆಗೆ ಒಂದು ಲಕ್ಷ ರೂಪಾಯಿವರೆಗೆ ಖರ್ಚು ಮಾಡಿ ಈರುಳ್ಳಿಯನ್ನು ಬೆಳೆದಿದ್ದೀವಿ. ಆದರೆ ಈ ವರ್ಷ ಬೆಳೆದ್ರೂ ನಮಗೆ ಕೈಗೆ ಹಣ ಸಿಗದಂಥ ಪರಿಸ್ಥಿತಿಯಲ್ಲಿ ಇದ್ದೇವೆ. ಈರುಳ್ಳಿ ಸಹ ರೈತರು ಕಡಿಮೆ ಆಗಿ ವಿಷ ಕುಡಿಯೋ ಪರಿಸ್ಥಿತಿ ಬಂದಿದ್ದು, ರೈತ ಸರ್ಕಾರವು ರೈತರತ್ತ ಗಮನ ಹರಿಸಿ ಈರುಳ್ಳಿ ಬೆಳೆಗೆ ಬೆಂಬಲ ಬೆಲೆ ನೀಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತೀವಿ. ಈ ನಮಗೆ ಸದ್ಯಕ್ಕೆ ವಿಷ ಕುಡಿಯೋ ಪರಿಸ್ಥಿತಿ ಬಂದಿದೆ. ಬ್ಯಾಂಕ್ನೆಲ್ಲ ಹಣ ಒಡವೆ ಇಟ್ಟು ತಂದು ಸಾಲ ಮಾಡಿ ಈರುಳ್ಳಿ ಬೆಳೆದ್ರೂ ರೈತರಿಗೆ ಸಿಗದಂಥ ಪರಿಸ್ಥಿತಿಯಲ್ಲಿದ್ದೇವೆ. ಸಂಘಗಳಲ್ಲಿ ಸಾಲ ಮಾಡಿನೂ ಎಲ್ಲ ಖರ್ಚು ಮಾಡಿದ್ದೇವೆ. ದಯವಿಟ್ಟು ಸರ್ಕಾರವು ರೈತರ ಪರ ಸರ್ಕಾರ ಅಂತ ಹೇಳ್ತಲೇ ಇದೆ. ರೈತರ ಬಗ್ಗೆ ಗಮನ ಹರಿಸಿ ಬೆಂಬಲ ಬೆಲೆ ನೀಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಸರ್, ಈಗ ಒಂದು ಎಕರೆಗೆ ಈರುಳ್ಳಿ ಹಾಕ್ಬೇಕಂದ್ರೆ ಎಷ್ಟು ಖರ್ಚು ಬರುತ್ತೆ?
ಒಂದು ಎಕರೆಗೆ ಕನಿಷ್ಠ ಅಂದರೂ ನಲ್ವ ಮೂವತ್ತರಿಂದ ನಲ್ವತ್ತು ಸಾವಿರ, ಐವತ್ತು ಸಾವಿರವರೆಗೂ ಬರುತ್ತೆ. ಉಳುಮೆ ಮಾಡಿ ಎಲ್ಲ ರಟ್ಟೆ ರಟ್ಟೆ ಹೊಡೆದು ಬೀಜ ತಂದು ಬಿತ್ತುವಷ್ಟೊತ್ತಿಗೆ ನಮಗೆ ಒಂದು ಕನಿಷ್ಠ ಅಂದ್ರೆ ಐವತ್ತು ಸಾವಿರ ರೂಪಾಯಿವರೆಗೆ ಬರುತ್ತೆ. ಕೂಲಿನ ಐವತ್ತಿನ ದಿನ ಕೂಲಿ ಜಾಸ್ತಿ ಆಗಿರೋದ್ರಿಂದ ನಮಗೆ ಕ ಈರುಳ್ಳಿ ಬೆಳೆಗೆ ಕೈ ಸಿಗ್ಬೇಕಂದ್ರೆ ಐವತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ.
ಈಗ ಸರ್ಕಾರ ಈಗ ಈಗಿನ ರೇಟ್ ಏನಿದೆ ಈರುಳ್ಳಿ?
ಈಗಿನ ಸರ್ಕಾರ ಕಮ್ಮಿ ಅಂದ್ರೂ ಈಗ ನಾಲ್ಕು ರೂಪಾಯಿ ಐದು ರೂಪಾಯಿ ಸರ್ಕಾರ ಇದು ಮಾರ್ಕೆಟ್ನಲ್ಲಿ ನಡೀತದೆ. ನಾನ್ನೂರು ರೂಪಾಯಿ ಐನೂರು ರೂಪಾಯಿ ತುಂಡು ಐವತ್ತು ಕೆ ಜಿಗೆ ಏನಂದ್ರು ಕಮ್ ನಮ್ಮ ಕೈಗೆ ಸಿಗೋದು ಕಡಿಮೆನೆ.
ಈಗ ಸರ್ಕಾರಕ್ಕೆ ಏನು ಹೇಳಕ್ಕೆ ಹೆಚ್ಚು ಇಷ್ಟಪಡ್ತೀರಿ?
ರೈತರ ಪರ ಸರ್ಕಾರ ಅಂತ ಹೇಳ್ತಲೇ ಇದೆ ಸರ್ಕಾರವು. ದಯವಿಟ್ಟು ಸಿದ್ದರಾಮಯ್ಯ ಅವರು ರೈತರ ಪರ ನಿಂತ್ಕೊಂಡು ರೈತರಿಗೋಸ್ಕರ ಬೆಂಬಲ ಬೆಲೆ ನಿಗದಿ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಬೆಲೆ ಇಲ್ಲದ ಸದ್ಯನಲ್ಲಿ
ಎಷ್ಟಾಗಿ ಎಷ್ಟಾಗಿದಾವ ನಿನ್ನವು?
ನಾವಿನ್ನ ಕಿತ್ತಿಲ್ಲ, ಒಂದು ಮಾಡಿ ಬಿಟ್ಬಿಟ್ಟಿದ್ವಿ, ಕೇಳಕ್ಕೆ ಹೋಗಿಲ್ಲ.
ಎಲ್ಲಿ ಚೆನ್ನಾಗದ
ಇಲ್ಲ, ಎಲ್ಲ ಮಳೆ ಬರ್ತಿದೆ, ಸುಮಾರಾಗೈತೆ. ಎಲ್ಲಿ ಸಣ್ಣಪ್ಪ ಬಂದು ಕಿತ್ತು ಸರಿಗೆ ಹಾಕಿಲ್ಲ.
ಯಾಕೆ?
ಸರಿಯಾದ ಬೆಲೆ ನಿಗದಿ ಮಾಡಂತ ಹೇಳ್ಬೇಕು.
ಬರಲ್ಲ ಮಾಡ. ಕೈ ಇಲ್ಲ ಕಾಲಿಲ್ಲ ಅಂತ ಮಾತ್ರ ಹೇಳ್ತಾರೆ ನೋಡ, ಅದು ಐದು ಹೇಳ್ತಾರೆ. ನೀನಂತೂ
ಏ ದಯವಿಟ್ಟು ಹೇಳ್ಬಾರ್ದು ಅದು. ಹೋದ್ ಸರಿ ಊರ್ನ ಕೃಷಿ ಇಲಾಖೆನೆಲ್ಲ ಕರೆಸಿದ್ವಿ.
ನೂರು ಪಾಕಿಟ್ಗೆ ಮೂವತ್ತು ಪಾಕಿಟ್ ಆಗಿದಾವ ಅಂತ ಹೇಳು ಮುನಿ.
ಹಾಂ,
ನೂರು ಪಾಕಿಟ್ಗೆ ಮೂವತ್ತು ಆಗ್ಯಾವ ಅಂತ ಹೇಳಪ್ಪ. ಆ ಮೂವತ್ತರಾಗ ಅವು ಹೋಗ್ತದೆ.
ಅವ್ರನ್ನೆಲ್ಲ ಈಗ ಹೇಳಂಗಿಲ್ಲ ಸರ್, ತೋಟಗಾರಿಕೆ ಇಲಾಖೆ.
ಎಸ್ಸಿಪಿ ಟಿಎಸ್ಪಿ ಹಣವನ್ನ ಭದ್ರಾ ಯೋಜನೆಗೆ ಕೊಡಿ. ಚಿತ್ರದುರ್ಗ ಜಿಲ್ಲಾ ನೀರಾವರಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಲಿಂಗಾರೆಡ್ಡಿ ಅವರು ಚಿತ್ರದುರ್ಗದ ಮಹತ್ವಾಕಾಂಕ್ಷ ಭದ್ರಾ ಯೋಜನೆಗೆ ಹಣವಿಲ್ಲ ಎಂದು ಹೇಳುವ ಬದಲು ಎಸ್ಸಿಪಿ ಟಿಎಸ್ಪಿ ಹಣ ಬಿಡುಗಡೆ ಮಾಡಿದರೆ ಯೋಜನೆಯನ್ನ ಪೂರ್ಣಗೊಳಿಸಬಹುದು ಎಂದು ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಜಿಲ್ಲೆಯು ಎಸ್ಸಿ ಎಸ್ಟಿ ಸಮುದಾಯದವರನ್ನ ಒಳಗೊಂಡಿದೆ. ಆ ಹಣವನ್ನ ನೀಡಿದರೆ ದುರುಪಯೋಗವಾಗುವುದಿಲ್ಲ. ಆದ್ದರಿಂದ ಮೀಸಲು ಹಣವನ್ನ ಬಿಡುಗಡೆ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ.
ರಿಸರ್ವ್ ಆಗಿರುವಂತಹ ಕ್ಷೇತ್ರಗಳು ಐದು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯ ಐದು ಇದಾವೆ. ಆಮೇಲೆ ಎಂ ಪಿ ಕ್ಷೇತ್ರಗಳು ಒಂದಿದೆ. ಎಲ್ಲವೂ ಲೆಕ್ಕ ಹಾಕೊಂಡ್ರೆ ಅದರ ಹಣ ದುರುಪಯೋಗ ಏನಾಗೋದಿಲ್ಲ. ಅದೇ ಫಂಡು ಇಲ್ಲೇ ಬರುತ್ತೆ. ಅದೇ ರೀತಿಯಲ್ಲಿ ತುಂಗಭದ್ರಾ ಯೂನಿಯನ್ ಏನು ಕೊಟ್ಟರೋ ಆ ರೀತಿ ನಮ್ಮಲ್ಲಿ ಇದೇ ಹಣವನ್ನು ಬಿಡುಗಡೆ ಮಾಡಿದ್ರೆ ಇದು ತುಂಬಾ ಈ ಪ್ರಾಜೆಕ್ಟ್ ಸಕ್ಸಸ್ ಆಗ್ಬೋದು. ಯಾಕಂದ್ರೆ ಸರ್ಕಾರ ಸ್ಕೀಮ್ಗಳಿಂದ ಹಣ ಇಲ್ಲ, ಹಣ ಇಲ್ಲ ಅಂತ ಮುಂದೂಡೋದಕ್ಕಿಂತ, ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಡಿಪೆಂಡ್ ಆಗೋದಕ್ಕಿಂತ ಈ ರಿಲೀಸ್ ಮಾಡಿದ್ರೆ ಈ ಕಾಮಗಾರಿ ಮುಗೀತದೆ, ಜನಕ್ಕೆ ಒಂದು ನೀರಾವರಿ ಸೌಲಭ್ಯ ಕೊಡ್ತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತಾ, ಇದಕ್ಕೆ ಐದು ಜನ ಎಂ ಪಿಗಳು, ಒಬ್ಬ ಎಂ ಪಿ, ಒಬ್ಬ ಐದು ಎಂಟು ಜನ ಕ್ಷೇತ್ರಗಳಿದ್ದಾಗ ಪ್ಲೀಸ್ ಎಲ್ಲರಿಗೂ ಗೊತ್ತಿದೆ, ತಮಗೆಲ್ಲರಿಗೂ ಗೊತ್ತಿದೆ. ಐದಕ್ಕೆ ಅಂದ್ರೆ ಮೆಜಾರಿಟಿಯಲ್ಲಿ ಬಂತು. ಈಗ ಬರುವಂತ ಜನ ಪರಿಶಿಷ್ಟ ಪಂಗಡದ ಆ ಮೂವತ್ತೆರಡು ಸಾವಿರ ಕೋಟಿ ರಿಲೀಸ್ ಮಾಡಿದ್ರೆ, ಯಾಕಂದ್ರೆ ಸ್ಕೀಮ್ ಇದೆ, ಯಾರೂ ಕೇಳಲ್ಲ, ಕೊಡ್ಬೋದು, ಹಣ ಕೊಡ್ಬೋದು. ಆ ದೃಷ್ಟಿಯಲ್ಲಿ ಅದೇನು ನಮ್ಮ ಕ್ಷೇತ್ರದ ಶಾಸಕರು, ಬೇರೆ ಕ್ಷೇತ್ರದ ಶಾಸಕರು, ಜಿಲ್ಲೆಯ ಎಂಟು ಜನ ಪ್ರತಿನಿಧಿಗಳು ಯಾರು ಪ್ರಶ್ನೆಯನ್ನು ಮಾಡ್ತಾ ಇಲ್ಲ, ಇಲ್ಲಿವರೆಗೂ ಮಾಡ್ತಾ ಇಲ್ಲ. ನಾವು ಅನೇಕ ಸಾರಿ ಮಾಡಿದೀವಿ, ಅವರಲ್ಲಿ ಕೇಳ್ಕೊಂಡಿದ್ದೀವಿ, ಎಲ್ಲ ಮಾಡಿದ್ವಿ. ಈ ನಿಟ್ಟಿನಲ್ಲಿ ನಾವು ಅವರಿಗೂ ಕೇಳಿದಷ್ಟೇ, ತಮಗೆಲ್ಲರೂ ತಮ್ಮ ಮುಖಾಂತರ ಕೇಳಿದಷ್ಟೇ, ಸಾರ್ವಜನಿಕರಲ್ಲಿ ಇದಕ್ಕೆ ಒಂದು ಇಷ್ಟು ದುಡ್ಡು ಅಮೌಂಟ್ ಅನ್ನ ಬರುವಂತ ಅಮೌಂಟ್ ಅನ್ನ ರಿಲೀಸ್ ಮಾಡಿ, ಇಲ್ಲ ಅಂದ್ರೆ ನಿಮ್ ಕೈಲಾಗ್ಲಿಲ್ಲ, ದುಡ್ಡಿಲ್ಲ ಅಂತಂದ್ರೆ ಕೃಷ್ಣಾ ಜಲಭಾಗ್ಯ ಒಂದು ನಿಗಮದಲ್ಲಿ ಹಿಂದೆ ಒಂದು ಸರ್ಕಾರ ಮಾಡಿತ್ತು. ನಮ್ಮ ಸಮಿತಿಯಿಂದ ನಾವೇ ಒಂದು ಪ್ರಸ್ತಾವನೆ ಹಿಂದೆ ಮಾಡಿದ್ವಿ. ಈ ತರ ಮಾಡಿಲ್ಲ, ದುಡ್ಡು ಕಡಿಮೆ ಇದ್ರೆ ಜನ ತೊಳೆದಕ್ಕೆ ರೆಡಿ ಇದ್ದಾರೆ, ಎಂಟು ತಾಲೂಕಲ್ಲಿ ನಾವೆಲ್ಲ ಹೋರಾಟ ಮಾಡ್ತೀವಿ ಬಾಂಡ್ ತೊಳೆದಕ್ಕೆ, ಸದ್ಯಕ್ಕೆ ನಿಮಗೆ ಪರಿಹಾರ ಸಿಗುತ್ತೆ, ಆ ಬಾಂಡು ರಿಲೀಸ್ ಮಾಡಿ. ಅದೇ ತರ ಅದನ್ನು ಹೆಂಗ್ ಸಕ್ಸಸ್ ಆಯ್ತು, ನಾವು ಸಕ್ಸಸ್ ಮಾಡ್ಲಿಕ್ಕೆ ಎಲ್ಲ ರೈತ ಸಂಘದಿಂದ, ಪ್ರಜಾ ಜನಗಳಿಂದ, ಎಲ್ಲ ಇಂದ ನಾವು ಹೋರಾಟ ಮಾಡ್ತೀವಿ ಅಂತೇಳಿ, ನಾವು ನಿಮ್ ಜೊತೆಗೆ ಸೇರಿಸ್ತೀವಿ ಅಂತೇಳಿ ಬಾಂಡ್ ರಿಲೀಸ್ ಮಾಡ್ಲಿಕ್ಕೆ ಕೇಳಿದ್ವಿ, ಅದಕ್ಕೂ ಸ್ಪಂದಿಸಿಲ್ಲ. ಈ ನಿಟ್ಟಿನಲ್ಲಿ ನಾವು ಅಟ್ಲೀಸ್ಟ್ ಎರಡನ್ನೂ ಕೆಲಸ ಮಾಡಲಿಲ್ಲ. ಇದೇ ತರ ಮುಂದುವರೆದ್ರೆ ಇನ್ನು ಹತ್ತು ಇಪ್ಪತ್ತು ವರ್ಷಗಳಾದ್ರೂ ಈ ಕೆಲಸ ನನ್ಸಾಗಲ್ಲ, ಈ ಜನರೇಷನ್ ಅಂತೂ ಸಿಗಲ್ಲ, ನಮ್ಮ ಅಪರ ಭದ್ರ ಸಿಗಲ್ಲ. ಯಾಕಂದ್ರೆ ನಮಗೆ ಗೊತ್ತಿದೆ, ಎರಡ್ ಸಾವಿರದ ಆರುನೂರು ಕೋಟಿಗೆ ನೂರ ಎಂಬತ್ತು ಕೊಟ್ಟಾಗ ಇನ್ನೂ ಹದಿನೈದು ನೂರ ಎಂಬತ್ತು ಕೊಟ್ಟರೆ ಮುನ್ನೂರು ಚಿಲ್ಲರೆ ಆಯ್ತು. ಅಲ್ಲಿ ಬರೀ ಮೇಲಿಂದ ಇನ್ನೂ ಎರಡ್ ಸಾವಿರದ ಮುನ್ನೂರು ಕೋಟಿನ ಈ ಕೊಟ್ಟೆ ಇದ್ರೇ ಕೊಟ್ಟಿಲ್ಲ. ಆಮೇಲೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಈಗ ಕೊಟ್ಟಿರೋದು ಇಪ್ಪತ್ತೆರಡು ಇಪ್ಪತ್ಮೂರು ಸಾವಿರ ಏನ್ ಬಡ್ಜೆಟ್ ಕೊಟ್ಟಿದ್ದಾರೋ ಅದನ್ನ ಡಬಲ್ ಮೂವತ್ತೇಳು ನಲವತ್ತು ಸಾವಿರಕ್ಕೆ ಸ್ಕೀಮು ಅಲ್ಲಿ ಮುಂದೆ ಹೋಗುತ್ತೆ. ಆ ದೃಷ್ಟಿಯಿಂದ ನಮ್ಮ.
ಭಾರತದ ಸನಾತನ ಹಿಂದೂ ಸಂಸ್ಕೃತಿಯಲ್ಲಿ ಪ್ರತಿ ಮನೆಯಲ್ಲಿ ಪೂಜಿಸುವ ದೇವರು ಎಂದರೆ ಅದು ವಿಘ್ನೇಶ್ವರ ಎಂದು ನಿವೃತ್ತ ಕೆಎಸ್ ಅಧಿಕಾರಿ ರಘುಮೂರ್ತಿ ಹೇಳಿದ್ದಾರೆ. ಅವರು ನಾಯಕನಹಟ್ಟಿ ಪಟ್ಟಣದಲ್ಲಿ ವಿಶ್ವ ಹಿಂದೂ ಮಹಾಗಣಪತಿ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಮಾತನಾಡಿ, ವಿಘ್ನ ವಿನಾಶಕನು ಸಮೃದ್ಧ ಯಶಸ್ಸು, ಅದೃಷ್ಟ, ಬುದ್ಧಿವಂತಿಕೆ, ಆಧ್ಯಾತ್ಮಿಕ ಶಕ್ತಿ ಮತ್ತು ದಯೆಯ ಸಂಕೇತ ಅಷ್ಟೇ ಅಲ್ಲ, ಶಿಕ್ಷಣ, ಕಲೆ ಮತ್ತು ವಿಜ್ಞಾನದ ಪ್ರತೀಕವಾಗಿದ್ದಾನೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ವಿಶ್ವ ಹಿಂದೂ ಮಹಾಗಣಪತಿಯ ಸಮಿತಿಯ ಅಧ್ಯಕ್ಷ ವೇಣು, ಬಿಜೆಪಿ ಮುಖಂಡರಾದಂತಹ ತಾರಕೇಶು, ಶಿವದಾಸ್ ಮುಂತಾದವರು ಉಪಸ್ಥಿತರಿದ್ದರು. ಚಿತ್ರದುರ್ಗದ ಬಿಡಿ ರಸ್ತೆಯಲ್ಲಿರುವ ಹಿಂದೂ ಮಹಾಗಣಪತಿ ದೇವಸ್ಥಾನಕ್ಕೆ ಬಿಜೆಪಿ ಮುಖಂಡ ಸಿಟಿ ರವಿ ಗುರುವಾರ ಭೇಟಿ ನೀಡಿ ಗಣಪತಿಯ ದರ್ಶನ ಪಡೆದರು. ಅವರು ಆರತಿ ತಟ್ಟೆಯಲ್ಲಿ ನೂರು ರೂಪಾಯಿ ಹಾಕುವ ಮೂಲಕ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಿಂದೂ ಮಹಾಗಣಪತಿ ಸಂಘಟಕರು ಮತ್ತು ಬಜರಂಗದಳದ ಮುಖಂಡರಾದ ಬದ್ರಿನಾಥ್ ರವರು ಸಿಟಿ ರವಿ ಅವರಿಗೆ ಕೇಸರಿ ಶಾಲು ಹೊದಿಸಿ ಶ್ರೀಗಂಧದ ಕಿರುಕಾಣಿಕೆ ನೀಡಿದ್ದಾರೆ.
ಬದ್ರಿ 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 ಬದ್ರಿ, ನೀವು ಸ್ವಲ್ಪ ಹಿಂಗೆ ತಿರ್ಕೊಳ್ರಿ, ನೀವು ಹಿಂಗೆ ತಿರ್ಕೊಳ್ರಿ. ಹಾಂ, ಓಕೆ ಓಕೆ ಓಕೆ. ಅಲ್ಲ, ನೀವು ಸ್ವಲ್ಪ ಈ ಕಡೆ ಫೇಸ್ ಫೇಸು.
ಚಳ್ಳಕೆರೆ ನಗರದ ನರಹರಿ ಸದ್ಗುರು ಆಶ್ರಮದ ಸದ್ಭಕ್ತರಾದ ಶ್ರೀಮತಿ ಸರಸ್ವತಮ್ಮ ಪಾಂಡುರಂಗ ಶೆಟ್ಟಿಯವರ ನಿವಾಸದಲ್ಲಿ ಆಯೋಜಿಸಿದ್ದ ವಿಶೇಷ ಸತ್ಸಂಗದ ಕಾರ್ಯಕ್ರಮದಲ್ಲಿ ನರಹರಿ ನಗರದ ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ವೈ ರಾಜಾರಾಮ್ ಗುರುಗಳು ಶ್ರೀಮದ್ ರಾಮಾಯಣದ ಕುರಿತಾಗಿ ವಿಶೇಷ ಪ್ರವಚನವನ್ನ ನಡೆಸಿಕೊಟ್ಟಿದ್ದಾರೆ. ಈ ಸತ್ಸಂಗದಲ್ಲಿ ರಾಜೇಶ್ವರಿ ರಾಜಾರಾಮ್, ನರಹರಿ ಸದ್ಗುರು ಆಶ್ರಮದ ಸದ್ಭಕ್ತರಾದ ಶ್ರೀಮತಿ ಸರಸ್ವತಮ್ಮ ಪಾಂಡುರಂಗ ಶೆಟ್ಟಿ, ಮದನ್ ಕುಮಾರ್, ಲಾವಣ್ಯ ನಾರಾಯಣ್, ಸರಸ್ವತಿ ಗೋವಿಂದರಾಜು, ಪ್ರೇಮಲೀಲಾ, ಸುಶೀಲಮ್ಮ ಅಯ್ಯಪ್ಪ, ಯತೀಶ್ ಎಂ ಸಿದ್ದಾಪುರ, ಕಲ್ಪನಾ ಮಧುಸೂದನ್ ಸೇರಿದಂತೆ ಸದ್ಭಕ್ತರು ಉಪಸ್ಥಿತರಿದ್ದರು.
ಅಕ್ಷರ ಅಕ್ಷರಗಳು ಎಷ್ಟು ಬಲೀಯವಾಗಿರೋ ಅಕ್ಷರಗಳು ನೋಡಿ. ಅಕ್ಷರ ಅಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ಬಲಹೀನವಾಗಿರ್ತಕ್ಕಂಥ ತಂತ್ರ ಅಲ್ಲ ಅದು, ಅದು ಬಲಪೂರಿತವಾಗಿರ್ತಕ್ಕಂಥ ತಂತ್ರ. ಅಕ್ಷರ, ಆ ಆ ಅಕ್ಷರ ಅಂದ್ರೆ ಕ್ಷರ ಅಂದ್ರೆ ನಾಶ, ನಾಶರಹಿತವಾಗಿರ್ತಕ್ಕಂಥ ಶಕ್ತಿಯನ್ನು ನಿಮಗೆ ಪ್ರಬೋಧೆಯನ್ನು ಮಾಡ್ತಕ್ಕಂಥದ್ದು ಅಕ್ಷರ. ಅಂತ ಅಕ್ಷರಗಳ ಎರಡೇ ಎರಡು ಮರ ಅಂತಂದು ಕೊಟ್ಟಿರ್ತಾರೆ. ಅದಕ್ಕೆ ಮೀನಿಂಗ್ ಏನು, ಏನ್ ಕತೆ ಏನೂ ಗೊತ್ತಿಲ್ಲ ವಿಷ್ಣು ಶರ್ಮ, ವಿಷ್ಣು ಶರ್ಮನಿಗೆ, ಆ ಅಗ್ನಿಶರ್ಮ, ಆ ಅಗ್ನಿಶರ್ಮ ಧ್ಯಾನಾಸಕ್ತನಾಗ್ತಾನೆ.
ಅಗ್ನಿಶರ್ಮ.
ಬೇಜಾರಾಗಿರುತ್ತೆ, ವೈರಾಗ್ಯ ಬಂದಿರುತ್ತೆ. ಯಾವಾಗಾದ್ರೆ ವೈರಾಗ್ಯ ಬಂದಿರುತ್ತೋ ಇದರ ಮೇಲೆ ಕಾನ್ಸಂಟ್ರೇಷನ್ ಆಗುತ್ತೆ. ವೈರಾಗ್ಯ ಚಿತ್ತನಕ್ಕೆ ಮಾತ್ರನೇ ತಾನು ತಾನ ವಸ್ತುವ ಮೇಲೆ ಅವನಿಗೆ ನಿಜವಾಗಿರ್ತಕ್ಕಂಥ ಕೇಂದ್ರೀಕೃತವಾಗಿರ್ತಕ್ಕಂಥ ಕಾನ್ಸಂಟ್ರೇಷನ್ ಕುದುರುತ್ತೆ. ಆದ ಕಾರಣನೇ ನೀವು ಧ್ಯಾನ ಮಾಡಬೇಕಾದ್ರೆ, ಅನುಷ್ಠಾನ ಮಾಡಬೇಕಾದ್ರೆ ಫಸ್ಟ್ ವೈರಾಗ್ಯ ಬರಲಿ, ಫಸ್ಟ್ ವೈರಾಗ್ಯ ಬರಲಿ. ತಿಂಡಿ ಮೇಲೆ ವೈರಾಗ್ಯ, ನಿದ್ದೆ ಮೇಲೆ ವೈರಾಗ್ಯ, ಮೊಬೈಲ್ ಮೇಲೆ ವೈರಾಗ್ಯ. ನಾನು ಇನ್ನೇನೇನೇ ಹೇಳಬೇಕೋ ಎಲ್ಲ ನಿಮಗೆ ಗೊತ್ತಿದೆ. ಮತ್ತೆ ಅದು ವೈರಾಗ್ಯ ಇದ್ರೇನೆ ನೀವು ಧ್ಯಾನ ಮಾಡೋಕ್ಕಾಗುತ್ತೆ ಹೊರತು ಆ ಆ ವೈರಾಗ್ಯ ಇಲ್ಲದ ಇದ್ರೆ ಧ್ಯಾನ ಮಾಡೋಕ್ಕಾಗೋದಿಲ್ಲ. ಆದ ಕಾರಣ ಸುತ್ತ ತ್ರಿಮತಾಚಾರ್ಯರ ಪಾದಾರವಿಂದಗಳಿಗೆ, ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿಯ ಪಾದಾರವಿಂದಗಳಿಗೆ, ನನ್ನ ಸದ್ಗುರು ವರೇಣ್ಯರು ಪರಮೇಷ್ಠ ಗುರು ಸ್ವರೂಪಿಗಳಾಗಿರುವ ನರಹರಿ ಸದ್ಗುರು ಸ್ವಾಮಿಗಳವರ, ಬ್ರಹ್ಮಶ್ರೀ ಲಕ್ಷ್ಮೀ ನೃಸಿಂಹ ಸದ್ಗುರು ಸ್ವಾಮಿಗಳವರ, ನಮ್ಮೆಲ್ಲರ ಪ್ರಿಯತಮ ಸದ್ಗುರು ವರೇಣ್ಯರು ಶ್ರೀ ಸಿಂಹಾದ್ರಿ ಸದ್ಗುರು ಸ್ವಾಮಿಗಳವರ ಆದರ್ಶ ಮಾತೃಮೂರ್ತಿ. ಮೂಗಿಂದ ನೋಡೋಕ್ಕಾಗೋದಿಲ್ಲ. ಈ ಮನಸ್ಸಂತಕ್ಕಂಥ ಚಂದ್ರ ಆ ಪರಮಾತ್ಮ ಸ್ವರೂಪ ಅಂತಕ್ಕಂಥ ರಾಮನನ್ನು ಕಾಣಬೇಕು ಅಂತಕ್ಕಂಥ ಹಂಬಲ ಏನಿದೆಯೋ ಅದೇ ಮುಮುಕ್ಷತ್ವ. ಕೇಳ್ತಾನೆ, ನಿನ್ನ ಹೆಸರಿಟ್ಕೊಂತೀನೋ ನಾನು ರಾಮಚಂದ್ರ ಅನ್ಕೊಂತೀನಿ. ಇನ್ನೂ ಅಳೋಕ್ ಶುರು ಮಾಡಿಲ್ಲ, ಮಾ ಕಂಟಿನ್ಯೂ ಮಾಡ್ದ. ಅವಾಗ ಸುಮ್ಮನೆ ಇರೋ, ಈ ಯುಗದಲ್ಲಿ ಇಷ್ಟೇ ನಿನಗೆ ಭಾಗ್ಯ, ಇನ್ನೊಂದು ಯುಗ ಬರುತ್ತೆ, ಆ ಯುಗದಲ್ಲಿ ನಾನು ರಾತ್ರಿನೇ ಹುಡ್ತೀನಿ, ನೀನೇ ನೋಡುವಂತೆ, ಸೂರ್ಯನಿಗೆ ಅವಕಾಶವೇ ಇಲ್ಲ. ಮತ್ತೆ ಕೃಷ್ಣ ಅವತಾರ ಹುಟ್ಟಿದ್ದು ರಾತ್ರಿ ಯಾರಿದ್ರು? ಚಂದ್ರ ಒಬ್ಬನೇ, ಚಂದ್ರ ಒಬ್ಬನೇ. ಅದು ಅವತ್ತಿನ ದಿನ ಕೃಷ್ಣ ಹುಟ್ಟಿರೋ ದಿನ ಬೆಳಗ್ಗೆ ಆಗಿಲ್ಲ ಅಂದ್ರೆ ಸೂರ್ಯನಿಗೆ ಕೋಪ ಬರಬೇಕಾಗಿತ್ತು. ಅದರ ಅರ್ಥ ಏನಂದ್ರೆ ಆ ರಾಮನ ಮುಖ ಅಷ್ಟು ಪ್ರೀತಿ ಪಾತ್ರವಾಗಿರ್ತಕ್ಕಂಥ ಮುಖ, ಮನೋಹರವಾಗಿರ್ತಕ್ಕಂಥ ಮುಖ. ಅವಾಗ್ಲೇ ಫ್ರೆಶ್ ಆಗಿ ಹುಟ್ಟಿರ್ತಕ್ಕಂಥ ಮಕ್ಕಳು ನೋಡಿ ಎಷ್ಟು ಮುದ್ದಾಗಿರ್ತಾರೆ ಗೊತ್ತಾ, ಎಷ್ಟು ಮುದ್ದಾಗಿರ್ತಾರೆ. ಆ ಮನಸ್ಸಿನಲ್ಲಿ.
ವಾಹನ ಸಂಚಾರ ನಿಷೇಧ. ಹೊಳಲ್ಕೆರೆಯಲ್ಲಿ ಇದೇ ಸೆಪ್ಟೆಂಬರ್ ಏಳರಂದು ವಿಶ್ವ ಹಿಂದೂ ಮಹಾಗಣಪತಿ ವಿಸರ್ಜನಾ ಶೋಭಾಯಾತ್ರೆ ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ಡಿಸಿ ಟಿ ವೆಂಕಟೇಶ್ ರವರು ಹೊಳಲ್ಕೆರೆ ನಗರದ ಕೆಲವೆಡೆ ಸಂಚಾರವನ್ನ ನಿಷೇಧಿಸಿ ವಾಹನಗಳ ಮಾರ್ಗವನ್ನ ಬದಲಿಸುವಂತೆ ಆದೇಶಿಸಿದ್ದಾರೆ. ಸೆಪ್ಟೆಂಬರ್ ಏಳರಂದು ಬೆಳಗ್ಗೆ ಆರರಿಂದ ಮಧ್ಯರಾತ್ರಿ ಹನ್ನೆರಡರವರೆಗೆ ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಅರವತ್ತೊಂಬತ್ತರಲ್ಲಿ ವಾಹನ ಸಂಚಾರಕ್ಕೆ ಅಡ್ಡಿಯಾಗದಂತೆ ಮುಖ್ಯ ರಸ್ತೆ ಮತ್ತು ಇತರೆ ರಸ್ತೆಗಳಲ್ಲಿ ಸಂಚರಿಸುವ ವಾಹನಗಳ ಸಂಚಾರವನ್ನ ನಿಷೇಧಿಸಲಾಗಿದೆ. ಬದಲಾದ ಮಾರ್ಗದಲ್ಲಿ ವಾಹನಗಳು ಸಂಚರಿಸಬೇಕು ಎಂದು ಆದೇಶದಲ್ಲಿ ತಿಳಿಸಲಾಗಿದೆ.
ಹ್ಞೂ ಸರ್, ಹೇಳ್ರಿ.